ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಬಹಳ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ಬೋದಂತಹ ಒಂದು ಸಿಂಪಲ್ ರೆಸಿಪಿನ ನಾನಿಲ್ಲಿ ತೋರಿಸ್ತಿದ್ದೀನಿ. ಒಂದು 2ರಿಂದ 3 ಅಷ್ಟೇ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ಗಳು. ತುಂಬ ಟೇಸ್ಟಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಸಹ ಕರಗುವಂತಹ ಒಂದು ಹಲ್ವಾ ರೆಸಿಪಿ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಹಲ್ವಾನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ದಪ್ಪ ತಳದ ಪಾತ್ರೆ ತೊಗೋಬೇಕಾಗುತ್ತೆ. ಅದಕ್ಕೆ ಒಂದು 1/4 ಕೆ ಜಿಯಷ್ಟು ಬೆಲ್ಲನ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಕರಗಕ್ಕೆ ಬಿಡಬೇಕು. ನೋಡಿ, ಈ ಥರ ಒಂದು 5 ನಿಮಿಷಕ್ಕೆಲ್ಲ ಬೆಲ್ಲ ಕರಗುತ್ತೆ. ನಾನಿವಾಗ ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡಿ ಬಿಡ್ತಾಯಿದ್ದೀನಿ. ನೋಡಿ, ಒಂದು 5 ನಿಮಿಷಕ್ಕೆಲ್ಲ ಬೆಲ್ಲ ಕರಗಿ ನೋಡಿ ಈ ಥರ ಆಗಿರುತ್ತೆ. ಇವಾಗ ಇದನ್ನು ನಾವು ಸೋಸ್ಕೊಳ್ಳೋಣ, ಏಕೆಂದರೆ ಬೆಲ್ಲ ಏನಾದರೂ ಗಲೀಜು ಇದ್ದರೆ ಅಂತ ಅಷ್ಟೇ, ಏನೂ ಇರಲ್ಲ, ಆದರೂ ಒಂದು ಸಲ ಸೋಸ್ಕೊಳ್ಳೋಣ ಅಂತ ನಾನಿಲ್ಲಿ ಸೋಸ್ಕೋತಿದ್ದೀನಿ. ಅದರಲ್ಲೂ ಇದಕ್ಕೆ ಕಪ್ಪು ಬೆಲ್ಲ ಯೂಸ್ ಮಾಡಿದ್ರಂತೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಕಪ್ಪು ಬೆಲ್ಲ ಸಿಗಲ್ಲ, ಹಾಗಾಗಿ ನಾನು ಬಿಳಿ ಬೆಲ್ಲದಲ್ಲೇ ತೋರಿಸ್ತಿದ್ದೀನಿ. ಇವಾಗ ಒಂದು ಬೌಲ್ ತಗೊಂಡು ಅದಕ್ಕೆ ನಾನು ಒಂದು 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪನೇ ನೀರು ಸೇರಿಸ್ತಾ ಈ ಥರ ಬ್ಲೆಂಡರ್ಲಿ ಇದನ್ನ ಫುಲ್ಲು ತೆಳುವಾಗಿ ಮಾಡ್ಕೋಬೇಕಾಗುತ್ತೆ. ಇದನ್ನ ಕೈಲಿ ಕೂಡ ಮಾಡ್ಕೋಬೋದು, ಈ ಥರ ಒಂದು ಬ್ಲೆಂಡರ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪನೂ ಗಂಟಿಲ್ದಿರೋ ತರಹ ಇದು ಈ ಥರ ಕಲಿಸ್ಕೋಬೇಕಾಗುತ್ತೆ. ನೋಡಿ, ಸ್ವಲ್ಪನೂ ಗಂಟಿರಬಾರ್ದು, ಏಕೆಂದರೆ ಹಲ್ವ ಅಲ್ವಾ, ಅದು ಗಟ್ಟಿಯಾದರೆ ಅಥವಾ ಗಂಟಾದರೆ ಗಂಟು ಗಂಟು ಹಾಗೆ ಸಿಗುತ್ತೆ. ಹಾಗಾಗಿ ಸ್ವಲ್ಪನೂ ಗಂಟಿಲ್ದ ಥರ ಈ ಥರ ಕಲಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಸೋಸಿಟ್ಕೊಂಡಿರೋಂತಹ ಬೆಲ್ಲದ ನೀರನ್ನ ಒಂದು ಪಾತ್ರೆಗೆ ಹಾಕಿ ಮತ್ತೆ ಕುದಿಯೋಕ್ಕಿಟ್ಟಿದ್ದೆ. ಇದಕ್ಕೆ ಇವಾಗ ಇದೇ ಥರ ತಿರುಗಿಸ್ತಾ ನಿಧಾನವಾಗಿ ನಾವೇನು ಕಲಸಿಟ್ಕೊಂಡಿದ್ವಲ್ಲ ಮೈದಾ ಹಿಟ್ಟು ಮತ್ತು ನೀರನ್ನ, ಅದನ್ನು ಇದಕ್ಕೆ ಸೇರಿಸ್ಬೇಕು. ನೋಡಿ, ಸ್ವಲ್ಪನೂ ಗಂಟಿಲ್ದಿರೋ ಥರ ನಾವು ತಿರುಗಿಸ್ತಾನೆ ಇರಬೇಕಾಗುತ್ತೆ. ನಾವು ಈ ಹಲ್ವಾನ ಮಾಡಬೇಕು ಅಂದರೆ ಯಾವುದೇ ಹಲ್ವ ಆಗಲಿ, ರಾಗಿ ಹಲ್ವಾನೇ ಆಗಲಿ, ಗೋಧಿ ಹಲ್ವಾನೇ ಆಗಲಿ, ಯಾವುದೇ ಆಗಲಿ, ಈ ಥರ ಕೈ ಬಿಡ್ದೇ ಥರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ತಿರುಗಿಸ್ತಿರ್ಬೇಕು. ಒಂದು 10 ನಿಮಿಷಕ್ಕೆಲ್ಲ ಇದು ಗಟ್ಟಿ ಆಗಿಬಿಡುತ್ತೆ. ಆದರೆ ಇದು ಹಲ್ವಾದ ಹದ ಬರೋಕ್ಕೆ ಒಂದು 20ರಿಂದ ಒಂದು 25 ನಿಮಿಷನಾದರೂ ಬೇಕೇ ಬೇಕಾಗುತ್ತೆ. ನಾನಿವಾಗ ಸ್ವಲ್ಪ ಇಲ್ಲಿ ಉಪ್ಪನ್ನ ಸೇರಿಸ್ತಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸಿದ್ರೆ ಯಾವುದೇ ಸ್ವೀಟ್ ಆದರೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಆ ಟೇಸ್ಟ್ ಕೊಡುತ್ತೆ.
ನೋಡಿ, ಒಂದು 5 ನಿಮಿಷಕ್ಕೆಲ್ಲ ಈ ಥರ ಆಗುತ್ತೆ, ಆದರೆ ಹಲ್ವಾ ರೆಡಿಯಾಗಿರಲ್ಲ. ನೋಡಿ, ಇದೇ ಥರ ಏನಿಲ್ಲ ಅಂದರೂ ಕೈ ಬಿಡದಿರೋ ಥರ ಒಂದು 20ರಿಂದ 25 ನಿಮಿಷನಾದರೂ ಈ ಥರ ನಾವು ತಿರುಗಿಸ್ತಾನೆ ಇರಬೇಕಾಗುತ್ತೆ. ನೋಡಿ, ಈ ಹದ ಬಂದಾಗ ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪುಡಿನ ಸೇರಿಸ್ತಿದ್ದೀನಿ. ಮತ್ತೇನು ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ನಾವು ಇಟ್ಕೊಂಡಿರ್ಬೇಕಾಗುತ್ತೆ. ಏಕೆಂದರೆ ಜಾಸ್ತಿ ಉರಿಗೆ ನಾವು ಕೊಟ್ಕೊಬಿಟ್ರೆ ಅದು ಸೀದು ಹೋಗುತ್ತೆ, ಬೇಳೆ ಕೆಳಗಡೆ ಫುಲ್ ಸೀದಂಗೆ ಆಗುತ್ತೆ. ನೋಡಿ, ಒಂದು 25 ನಿಮಿಷ ಆದಮೇಲೆ ಈ ಥರ ನೀರು ತಗೊಂಡು ಇವಾಗ ನಾವು ಹಿಟ್ಟನ್ನ ಹಾಕೋಬೇಕಾಗುತ್ತೆ. ನೋಡಿ, ಇದು ಸ್ವಲ್ಪನೂ ಕೂಡ ಹಿಟ್ಟು ಕೆಳಗಡೆ ಅಂಟುತ್ತಿಲ್ಲ. ನೋಡಿ, ಮೇಲೆ ಹಾಗೆ ನೀರಲ್ಲಿ ತೇಲ್ತಾ ಇದೆ. ಈ ಹದ ಬರೋವರೆಗೂ ನಾವು ಹಿಟ್ಟನ್ನ ತಿರುಗಿಸ್ಕೋಬೇಕಾಗುತ್ತೆ. ನಾನು ಇದಕ್ಕಿಂತ ಮುಂಚೆನೇ ಒಂದು 2-3 ಸಲ ಕೂಡ ನಾನು ಚೆಕ್ ಮಾಡಿ ನೋಡಿದ್ದೆ. ಆದರೆ ಹದ ಬಂದಿಲ್ಲ ಅಂದರೆ ನೀವು ಮತ್ತೆ ಮತ್ತೆ ತಿರುಗಿಸ್ತಾನೆ ಇರಬೇಕಾಗುತ್ತೆ. ಈ ಹದ ಬರೋವರೆಗೂ ಕೂಡ ನಾವು ಹಿಟ್ಟನ್ನ ತಿರುಗಿಸಿ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಅದು ಈಗ ಆಗಿದೆ ಹಲ್ವಾ. ಇವಾಗ ಒಂದು ತಟ್ಟೆಗೆ ತುಪ್ಪ ಸವರಿ ನಾನು ಇಟ್ಕೊಂಡಿದ್ದೀನಿ. ಆ ತಟ್ಟೆಗೆ ಇವಾಗ ಇದನ್ನ ಹಾಕೊಳ್ಳೋಣ. ಹಲ್ವಾನ ಫುಲ್ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಬೇಕು. ಬಿಸಿರುವಾಗಲೇ ಹಾಕಿ, ಆರಕ್ಕೆ ಬಿಡಬಾರ್ದು. ನೋಡಿ, ಈ ಥರ ಹಾಕಿಬಿಟ್ಟು ತಟ್ಟೆ ತುಂಬ ಫುಲ್ಲು ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಫುಲ್ಲು ಒಂದೇ ಲೆವೆಲಿಗೆ ಈ ಥರ ಸ್ಪ್ರೆಡ್ ಮಾಡಿ. ನೋಡಿ, ಈ ಥರ ಸ್ಪ್ರೆಡ್ ಮಾಡಿಬಿಟ್ಟು ಬಿಡಬೇಕು. ನೋಡಿ, ಈ ಥರ ಸ್ವಲ್ಪ ಹಿಂಗೆ ಕೈಲಿ ಕೂಡ ಈ ಥರ ಮಾಡಿದ್ರೂ ಆಯಿತು. ತಟ್ಟೆನ ಸ್ವಲ್ಪ ಆವಾಗ ಅದು ಹೊಂದ್ಕೊಂಡು ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ಆಯಿತು. ಇವಾಗ ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ನ ಏನು ಬೇಕಿದ್ರೂ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿನ ಹಾಕ್ತಾಯಿದ್ದೀನಿ. ಬಾದಾಮಿನೂ ಕೂಡ ಹಾಕ್ಬೋದು, ಗೋಡಂಬಿನೂ ಕೂಡ ಹಾಕ್ಬೋದು. ನಾನಿಲ್ಲಿ ಗೋಡಂಬಿನ ಹಾಕ್ತಾಯಿದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ಮಾಡಿಬಿಟ್ಟು ಕ್ರಷ್ ಮಾಡಿಬಿಟ್ಟು ಹಾಕಿ. ಮತ್ತು ಇದಕ್ಕೆ ನೀವು ಬೇಕಾದ್ರೆ ಕೊಬ್ಬರಿ ತುರಿನೂ ಕೂಡ ಹಾಕ್ಬೋದು. ಕಾಯಿ ತುರಿ ಎಲ್ಲ ಕೊಬ್ಬರಿ ತುರಿ ಕೂಡ ಹಾಕ್ಬೋದು. ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಸೇಮ್ ಕೊಬ್ಬರಿನ ತುರಿದ್ಬಿಟ್ಟು ಮೇಲೆ ಹಿಂಗೆ ಉದುರಿಸಿದ್ರೆ ಆಯಿತು. ನೋಡಿ, ಹಲ್ವಾ ರೆಡಿ ಆಯಿತು. ಇದನ್ನು ಮಿನಿಮಮ್ ಏನಿಲ್ಲ ಅಂದರೂ 1ರಿಂದ 2 ಗಂಟೆ ಕಾಲ ನಾವು ಹಾಗೆ ಇಡಬೇಕಾಗುತ್ತೆ. ಫ್ರಿಡ್ಜಲ್ಲಿ ಆ ಥರ ಏನೂ ಇಡೋದು ಬೇಡ. ಹೊರಗಡೆ ಈ ಥರ 1-2 ಗಂಟೆಗಳ ಕಾಲ ಇಟ್ಟರೆ ಸಾಕು, ಫುಲ್ ಗಟ್ಟಿಗಾಗಿ ತುಂಬಾ ಚೆನ್ನಾಗುತ್ತೆ. ನೋಡಿ, ಈ ಥರ ಒಂದು ಚಾಕು ತಗೊಂಡು ನೀವು ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು.
ನೋಡಿ, ನೀವು ಯಾವ ಥರ ಬೇಕಿದ್ದರೂ ಕಟ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ ಹಲ್ವಾ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ನಾನು ತೋರಿಸ್ತಿದ್ದೀನಿ ನೋಡಿ, ಸ್ವಲ್ಪನೂ ಅಂಟುತ್ತೆ ಇಲ್ಲ. ಯಾವ ಥರ ಎಷ್ಟು ಸಾಫ್ಟಾಗಿ ನೋಡಿ ಬಳ್ಕೋ ರೀತಿ ಬಂದಿದೆ ಹಲ್ವಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ರಾಗಿಲೂ ಮಾಡ್ಬೋದು, ಅಕ್ಕಿಲೂ ಮಾಡ್ಬೋದು, ಗೋಧಿಲೂ ಮಾಡ್ಬೋದು. ನೆಕ್ಸ್ಟ್ ಅದನ್ನೆಲ್ಲ ಯಾವಾಗಲಾದ್ರೂ ತೋರಿಸ್ತೀನಂತೆ ನಾನು. ನೋಡಿ, ತುಂಬ ಸಿಂಪಲ್ಲಾಗಿ ಒಂದು ಹಾಫ್ ಆನ್ ಅವರ್ಲೆಲ್ಲ ಮಾಡ್ಕೋಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಏನು ಬೇಡ. ಬೆಲ್ಲ, ಮೈದಾ ಅಷ್ಟೇ, ಅಷ್ಟಿದ್ರೆ ಸಾಕು. ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಪೀಸ್ಗಳನ್ನ ಯಾವ ರೀತಿ ಬೇಕು ಆ ರೀತಿನ ಕಟ್ ಮಾಡ್ಕೋಬೋದು.
ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮನೆಯೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you for watching. ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ.